ಮಾಡ್ತೀವಿ, ನಾವು ಇದು ಮಾಡ್ತೀವಿ ಅಂತವ್ರೆ ಸ್ವಾಮಿ. ಅದಕ್ಕೋಸ್ಕರನೇ ತಾನೇ ಸಂವಿಧಾನ ಮಾಡಿರೋ ಇರೋದು. ನಾವು ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ತಾ ಇರೋದು. ಮೂವತ್ತು ಪರ್ಸೆಂಟ್ ಟ್ಯಾಕ್ಸು, ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ, ಪೆಟ್ರೋಲಲ್ಲಿ ಅರವತ್ತು ಪರ್ಸೆಂಟ್ ಟ್ಯಾಕ್ಸು, ಇರೋ ಬರೋತವೆಲ್ಲ ಕಿತ್ಕೊಂಡು ತಿಂತಾ ಇದ್ದೀರಲ್ಲ ಸ್ವಾಮಿ. ಒಂದು ಸೋಷಿಯಲ್ ಸೆಕ್ಯೂರಿಟಿ ಇಲ್ಲ ನಮ್ಮ ಪ್ರೈವೇಟ್ ಸೆಕ್ಟರಲ್ಲಿ ಇರೋರಿಗೆ. ಪ್ರೈವೇಟ್ ಸೆಕ್ಟರಲ್ಲಿ ಇರೋರಿಗೆ ಒಂದು ಚಿಕ್ಕದಾಗಿ ನಾಳೆ ಬೆಳಗ್ಗೆ ಕೆಲಸ ಫೈರ್ ಮಾಡ್ತಾನೆ. ಮೊನ್ನೆ ಅಮೆಝಾನ್ ಅವನು ಹೆಚ್ಚು ಕಮ್ಮಿ ಬೆಂಗಳೂರು ಒಂದೇ ಬೆಂಗಳೂರು ಒಂದರಲ್ಲೇ ಮೂರಿಂದ ನಾಲ್ಕು ಸಾವಿರ ಜನನ ಫೈರ್ ಮಾಡೋಣ ಲಾಸ್ಟ್ ತ್ರೀ ಇಯರ್ಸಲ್ಲಿ. ಎಲ್ಲೂ ನ್ಯೂಸೇ ಆಗಲಿಲ್ಲ ಇದು. ಅದೇ ಅಲ್ಲಿ ಯಾರೋ ಬಿಗ್ ಬಾಸ್ ಅಲ್ಲಿ ಯಾರೋ ಒಬ್ರು ರಾಜಕೀಯದ ವಿರುದ್ಧ ಮಾತಾಡ್ಬಿಟ್ರೆ ಬಿಗ್ ಬಾಸ್ ಕರ್ಕೊಂಡ್ಬಂದ್ಬಿಡ್ತಾರೆ ಅವ್ರನ್ನ. ಇದು ನಮ್ಮ ಜರ್ನಲಿಸಮ್. ಜರ್ನಲಿಸಮ್ ಇದೆಯಲ್ಲ ಇದು, ಇವರು ದೊಡ್ಡ ಟೆರರಿಸ್ಟ್ಗಳು ಇವರು. ಇವರು ಇವ್ರನ್ನೆಲ್ಲ ವ್ಯವಸ್ಥೆನ ಇವತ್ತೇನಾದ್ರು ನಮ್ಮ ಅಂಬೇಡ್ಕರ್ ಬದುಕ್ಬಿಟ್ಟು ನೋಡ್ಬಿಟ್ಟಿದ್ರೆ ಪಾಪ ಅವ್ರು ಸುಸೈಡ್ ಮಾಡ್ಕೊಂಡ್ಬಿಡೋರು ಅನ್ಸುತ್ತೆ. ಆ ಥರ ದರಿದ್ರ ವ್ಯವಸ್ಥೆ ಇವತ್ತು. ಸಂವಿಧಾನ ಅಂತ ಏನು ಹೇಳ್ತಿರೋ ಸಂವಿಧಾನ ಅಲ್ಲ ಸ್ವಾಮಿ ಇದು. ಅದರಲ್ಲಿರೋ ಲೂಪ್ ಹೋಲ್ಸ್ ಎಲ್ಲ ಇಟ್ಕೊಂಡು ಇವರು ರಾಜಕಾರಣಿಗಳು ಅವತ್ತಿನ ಕಾಲಕ್ಕೆ ನಡೀತಲ್ಲ ಅಸ್ಪೃಶ್ಯತೆ, ಅವತ್ತಿನ ಕಾಲಕ್ಕೆ ಮೊಘಲರು ಬಂದಿಲ್ಲಿ ದಾಳಿ ಮಾಡೋದ್ರಲ್ಲ, ಅದನ್ನ ಇವತ್ತು ಈ ಮುಂಡೆ ಮಕ್ಕಳು ಮಾಡ್ತಾ ಇದಾರೆ ಇವರು. ಇದು ಇಲ್ಲಿ ಯಾವ ಸಂವಿಧಾನನೂ ಇಲ್ಲ.